ಕಲಬುರಗಿ ನಗರದಲ್ಲಿ ಬಸ್ ನಿಲ್ದಾಣ ಹತ್ತಿರ ನೂತನ ನಿರ್ಮಾಣವಾದ ಆಕ್ಸಿಲೈಫ್ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯನ್ನ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಉದ್ಘಾಟಿಸಿದರು. ಕಲಬುರಗಿ ನಗರದಲ್ಲಿನ ಸೆಂಟ್ರಲ್ ಬಸ್ ನಿಲ್ದಾಣ ಹತ್ತಿರ ನಿರ್ಮಾಣವಾದ ನೂರು ಬೆಡ್ಗಳ ಸಾಮರ್ಥ್ಯವುಳ್ಳ ಹಾಗೂ ಹದಿನಾರು ಐಸಿಯು ಬೆಡ್ ಹೊಂದಿರುವ ಆಕ್ಸಿಲೈಫ್ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯನ್ನ ರಿಬ್ಬನ್ ಕತ್ತರಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಸಚಿವರು, ಕಲಬುರಗಿ ನಗರದಲ್ಲಿ ಅನೇಕ ಆಸ್ಪತ್ರೆಗಳು ಬರುತ್ತಿದ್ದು, ಒಳ್ಳೆಯ ಗುಣಮಟ್ಟ ಹೊಂದಿರುವ ಆಕ್ಸಿಲೈಫ್ ಆಸ್ಪತ್ರೆ ನಿರ್ಮಾಣವಾಗಿದ್ದು ಸಂತೋಷವೆನಿಸುತ್ತದೆ. ಕಲಬುರಗಿ ವೇಗವಾಗಿ ಬೆಳೆಯುತ್ತಿರುವ ಜಿಲ್ಲೆ. ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಡಾಕ್ಟರ್, ಇಂಜಿನಿಯರ್ ಆಗುತ್ತಿದ್ದು, ಇದರಿಂದ ಈ ಭಾಗಕ್ಕೆ ತುಂಬಾ ಅನುಕೂಲ ಆಗ್ತಿದೆ ಎಂದರು. ಈ ಸಂದರ್ಭದಲ್ಲಿ ಬೆಂಗಳೂರಿನ ಎಕ್ಸ್ ಮೇಯರ್ ಸಂಪತ್ ರಾಜ್, ಎಂಎಲ್ಸಿ ಜಗದೇವ್ ಗುತ್ತೇದಾರ್, ಮಹಬೂಬ್ ಸಾಹೇಬ್, ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಶಾಸಕರಾದ ಬಸವರಾಜ್ ಮತ್ತಿಮೂಡು, ಶಾಸಕಿ ಖನೀಜ್ ಫಾತಿಮಾ, ಆಸ್ಪತ್ರೆಯ ನಿರ್ದೇಶಕ ಚಂದ್ರಕಾಂತ್ ಗದ್ಗಿ, ಚೆನ್ನಮ್ಮ ಗದ್ಗಿ, ಪ್ರಿಯಾ ಗದ್ಗಿ, ಅನ್ಮೋಲ್ ಮೋದಿ, ಕಾಡಾ ಮಾಜಿ ಅಧ್ಯಕ್ಷ ಮಹಾಂತಪ್ಪ ಸಂಗಾವಿ, ಶರಣಪ್ಪ ಗದ್ಗಿ, ಡಾಕ್ಟರ್ ಕೆಎಸ್ ಬಂಧು ಸೇರಿದಂತೆ ಇನ್ನಿತರ ಅತಿಥಿಗಳು, ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಅವಿನಾಶ್ ದೇವನೂರಾಳನ್.
ಸರ್, ಈ ಕಡೆ ನೋಡಿ.
Welcome, Doctor Sharan Prakash Patil, sir.
In the on the occasion of uh, inauguration of Oxylife Hospital. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಒಂದು ಸಮಾರಂಭದಲ್ಲಿ ಉದ್ಘಾಟನಾ ಆಕ್ಸಿಲೈಫ್ ಆಸ್ಪತ್ರೆ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ಕೆಲ್ ಬಿ ಗುತ್ತೇದಾರ್ ಅವರೇ ಮತ್ತು ಈ ಒಂದು ಸಂದರ್ಭದಲ್ಲಿ ಬೆಂಗಳೂರಿಂದ ಆಗಮಿಸಿರ್ತಕ್ಕಂಥ ಮಾಜಿ ಮಹಾಪೌರರು ಸಂಪತ್ ಅವರೇ ಮತ್ತೆ ಮಾಂತಪ್ಪ ಸಂಗಾವಿ ಅವರೇ, ನಮ್ಮ ವಾಡಿಯ ಸಾಹೇಬ್ ಅವರು ಈಗ ಅವರು ನಮ್ಮ ತೊಗರಿ ಮಂಡಳಿ ಅಧ್ಯಕ್ಷ, ತೊಗರಿ ಅಂಡ್ ಪಲ್ಸ್ ಬೋರ್ಡ್ ಅಧ್ಯಕ್ಷರಾಗಿದ್ದಾರೆ, ಅವರಿಗೂ ಕೂಡ ಬಂದಿದ್ದಾರೆ, ಅವರಿಗೆ ಅಭಿನಂದನೆಗಳು. ಹೀಗೆ ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ನಾಗ್ಪುರಿಂದ ಚಂದ್ರಕಾಂತ್, ಹಾ ಡಾಕ್ಟರ್ ಚಂದ್ರಕಾಂತ್ ಬಂದಿದ್ದಾರೆ ಮತ್ತು ನಮ್ಮ ಇವತ್ತು ನಮ್ಮ ಚಂದ್ರಕಾಂತ್ ಗದ್ಗಿ ಅವರು, ಅನ್ಮೋಲ್ ಅವರು, ಪ್ರಿಯಾ ಅವರು, ಆಮೇಲೆ ಸುಶಾನ್ ಒಬ್ಬ ಗದ್ಗಿ ಅವರು, ಎಲ್ರಿಗೂ ನಾನು ಮೊದಲನೇದಾಗಿ ಅನ್ಮೋಲ್ ಮತ್ತೆ ನಮ್ಮ Priya, Doctor Priya and Doctor Anmol, I want to congratulate them on building such a beautiful hospital. ಒಂದು ಬಹಳ ಸುಂದರವಾಗಿರ್ತಕ್ಕಂಥ ಆಸ್ಪತ್ರೆಯನ್ನ ಕಟ್ಟಿದ್ದಾರೆ, ಅವರಿಗೆ ಅಭಿನಂದನೆಗಳು. ಇವತ್ತು ವಿಶೇಷವಾಗಿ ಕಲಬುರಗಿ ನಗರದಲ್ಲಿ ಅನೇಕ ಆಸ್ಪತ್ರೆಗಳು ಬರ್ತಾ ಇದ್ದಾವೆ. ಆದ್ರೆ ಇವತ್ತು ಏನು ಆಕ್ಸಿಲೈಫ್ ಆಸ್ಪತ್ರೆ ಒಂದು ಒಳ್ಳೆ ಗುಣಮಟ್ಟದ ಆಸ್ಪತ್ರೆ ಕಟ್ಟಿದ್ದಾರೆ. ಇಲ್ಲಿ ನೋಡ ಇಲ್ಲಿ ನೋಡ್ತಕ್ಕಂಥ ಎಕ್ವಿಪ್ಮೆಂಟ್ ಆಗಿರ್ಬೋದು, ಇಲ್ಲಿ ಮಾಡಿರ್ತಕ್ಕಂಥ ಫೆಸಿಲಿಟೀಸ್ ರಿಯಲಿ they are good. ಹಾಗಾಗಿ I congratulate both of you once again. But you need to come and work here. You can't be in Bangalore now <laughs> after building such a facility here. ಹಾಗಾಗಿ ಇವತ್ತು ಕಲಬುರಗಿ ನಗರದ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಕ್ಕಂಥ ಒಂದು ನಗರ ಆಗಿದೆ. ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಡಿವಿಷನಲ್ ಹೆಡ್ ಕ್ವಾರ್ಟರ್ ಆಗಿ ಇವತ್ತು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಕಲಬುರಗಿ ಬೆಳೀತಾ ಇದೆ. ಈ ಕಲಬುರಗಿ ಬೆಳಿಬೇಕು, ನಮ್ಮ ಕಲ್ಯಾಣ ಕರ್ನಾಟಕ ಇಷ್ಟು ವಿಸ್ತೃತವಾಗಿ ಈ ಭಾಗದಲ್ಲಿ ಪ್ರಗತಿ ಆಗ್ಬೇಕು ಅಂದ್ರೆ ಇದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಕೊಡುಗೆ ಬಹಳ ಅಪಾರವಾಗಿದೆ. ಯಾಕಂದ್ರೆ Article three seventy one J ಮಾಡಿದ್ರಿಂದ ನಮ್ಮ ಭಾಗದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಡಾಕ್ಟರ್ಸ್, ಇಂಜಿನಿಯರ್ಸ್ ಆಗ್ತಾ ಇದ್ದಾರೆ. ಪ್ರತಿ ವರ್ಷ ಸುಮಾರು ಒಂಬತ್ತು ಸಾವಿರ doctor, nine hundred doctors per year additional ನಮ್ಗೆ ಸೀಟ್ ಸಿಗ್ತಾ ಇದೆ. ಹಾಗಾಗಿ ಒಂದು ಬಹಳ ದೊಡ್ಡ ಬೆಳವಣಿಗೆ. ಯಾಕಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡಾಕ್ಟರ್ಸು ಆಗೋದ್ರಿಂದ ಎಲ್ಲರೂ ಒಳ್ಳೆ ಆಸ್ಪತ್ರೆಗಳನ್ನ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದರಿಂದ ಬಹಳ ನಮ್ಮ ಭಾಗಕ್ಕೆ ಅನುಕೂಲ ಆಗಿದೆ. ಅವರಿಗೆ ಶುಭವಾಗಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
Your legacy inspires generation. We welcome you, sir.
Thank you, sir. Thank you, sir.
Good facility. ರೂಮ್ ಎಲ್ಲ ನೀವೆಲ್ಲ ಹಾಕೊಂಡು ಬಂದಿರಿ ಅಂತ.
C-arm anesthesia workstation, sir. C-arm.
This uh, O T table, how much did it cost? Which company is this?
O T table, this is ten, sir. This is total eight lakhs, sir. Stand, stand, sir. Stand, sir. One of the leading brands, sir, in India.
Yeah.
Three major one will be
NIMHANS here. The branch of NIMHANS and even Indira Gandhi Child Institute.
That will be good, sir. Jayadeva ತುಂಬಾ ಚೆನ್ನಾಗಿತ್ತು ಸರ್.
Jayadeva ಚೆನ್ನಾಗಿದೆ.
ನಾನು ನೋಡ್ಕೊಂಡು ಬಂದೆ ಬರುವಾಗ, ತುಂಬಾ very nice sir.
Three seventy one bed ಮಾಡಿದ್ರು, three seventy one J.
He has changed the health structure of Gulbarga.
Thank you, sir.